ಕಾರ್ಕಳದ ಪರಶುರಾಮ ಥೀಮ್ ಪಾರ್ಕ್ನ ಬಗ್ಗೆ ಕಳೆದ ಎರಡು ಮೂರು ದಿನಗಳಿಂದ ಮತ್ತೆ ವಿಚಾರಗಳು ಸ್ವಲ್ಪ ವಿಚಾರಗಳ ಬಗ್ಗೆ ಇವತ್ತೊಂದು ಪತ್ರಿಕಾಗೋಷ್ಠಿ ಕರಿಬೇಕು ಅಂತ ನಿಶ್ಚಯವನ್ನು ಮಾಡಿ ಇವತ್ತು ನಿಮ್ಮೆಲ್ಲರನ್ನು ಕರೆದಿದ್ದೇವೆ. ನಮಗೆಲ್ಲರಿಗೂ ಗೊತ್ತಿದೆ, ಕಾರ್ಕಳದಲ್ಲಿ ಮಾನ್ಯ ಶಾಸಕರು, ಕಾರ್ಕಳದಲ್ಲಿ ಸುನಿಲ್ ಕುಮಾರ್ ಅವರು ಶಾಸಕರಾದ ಮೇಲೆ ಸಾಕಷ್ಟು ಶಾಶ್ವತ ಕಾಮಗಾರಿಗಳು, ದೂರದರ್ಶಿತ ಕಾಮಗಾರಿಗಳು ಆಗಿದೆ. ಅದು ಕೋಟಿ ಚೆನ್ನಯ್ಯ ಥೀಮ್ ಪಾರ್ಕ್ ಆಗಿರ್ಬೋದು, ಪರಶುರಾಮ ಥೀಮ್ ಪಾರ್ಕ್ ಆಗಿರ್ಬೋದು, ಅಥವಾ ಎಣ್ಣೆಹೊಳೆಯ ನೂರೆಂಟು ಕೋಟಿ ರೂಪಾಯಿಯ ಡ್ಯಾಮ್ ಆಗಿರ್ಬೋದು, ಅಥವಾ ಕಾರ್ಕಳದ ಆಸ್ಪತ್ರೆಯನ್ನು ಮೇಲ್ದರ್ಜೆಗೇರಿಸಿದಂತಾಗಿರ್ಬೋದು, ಅಥವಾ ಸಾಕಷ್ಟು ರಸ್ತೆಗಳು, ಹಿಂದೆ ಎಂದೂ ಕಾಣದಂತಹ ರಸ್ತೆಗಳು, ಹಳ್ಳಿ ಹಳ್ಳಿಯ ರಸ್ತೆಗಳು ಕಳೆದ ಹತ್ತು ವರ್ಷಗಳಿಂದ ಸಂಪೂರ್ಣ ಅಭಿವೃದ್ಧಿಯನ್ನು ಕಾರ್ಕಳ, ಸಮಗ್ರ ಅಭಿವೃದ್ಧಿಯನ್ನು ಕಾರ್ಕಳ ಬಂದಿದೆ. ಇವತ್ತು ಇತ್ತೀಚೆಗೆ ಕಳೆದ ಒಂದು ವರ್ಷಗಳಿಂದ ನಮಗೆಲ್ಲರಿಗೂ ಗೊತ್ತಿರುವಂತೆ ಪರಶುರಾಮ ಥೀಮ್ ಪಾರ್ಕ್ನ ಬಗ್ಗೆ ಸಾಕಷ್ಟು ವಿವಾದಗಳು ಈ ಸಂದರ್ಭದಲ್ಲಿ ಬಂದಿದೆ. ಕಳೆದ ಎರಡು ಸಾವಿರದ ಇಪ್ಪತ್ತ್ಮೂರನ ಮೂರನೇ ಜನವರಿಯಲ್ಲಿ ಉದ್ಘಾಟನೆಗೊಂಡಂತಹ ಈ ಒಂದು ಪರಶುರಾಮ ಥೀಮ್ ಪಾರ್ಕ್, ಅದರ ಆ ಸಂದರ್ಭದಲ್ಲಿ ಅದರ ಯಾರು ವಿನ್ಯಾಸವನ್ನು ಮಾಡಿದಾರ ಒಬ್ಬ ಆರ್ಟಿಸ್ಟ್ ಕೃಷ್ಣನಾಯಕ್ ಅಂತ ಹೇಳುವಂಥವ್ರು ಅವರ ಮೂರ್ತಿಯನ್ನು ಮತ್ತೊಮ್ಮೆ ಮರುವಿನ್ಯಾಸ ಮಾಡಬೇಕು ಅಂತ ಹೇಳುವಂಥ ವಿಚಾರವನ್ನು ಆವಾಗಲೇ ಹೇಳಿದರು. ಅದಕ್ಕೆ ಬೇಕಾದ ರೀತಿಯಲ್ಲಿ ಮತ್ತೆ ಮುಂದಿನ ದಿನಗಳಲ್ಲಿ ಮಾಡಬೇಕು ಅಂತ ಯೋಚನೆ ಕೂಡ ಮಾಡಿಕೊಂಡು ಅವರು ಇಪ್ಪತ್ತಾರನೇ ತಾರೀಕು ಒಂಬತ್ತು ಇಪ್ಪತ್ತಾರು ಒಂಬತ್ತು ಎರಡು ಸಾವಿರದ ಇಪ್ಪತ್ತ್ಮೂರಕ್ಕೆ ಒಂದು ಜಿಲ್ಲಾಧಿಕಾರಿಗಳಿಗೆ ಒಂದು ಮನವಿಯನ್ನು ಕೇಳ್ತಾರೆ. ಇದನ್ನು ಮತ್ತೆ ಮರುವಿನ್ಯಾಸ ಮಾಡಲಿಕ್ಕೆ, ಅದನ್ನು ಸ್ಟ್ರೆಂಥನ್ ಮಾಡಲಿಕ್ಕೆ, ಅದರ ಬಲವರ್ಧನೆಯನ್ನು ಮಾಡಲಿಕ್ಕೆ ನನಗೆ ನನ್ನ ಸುಪರ್ದಿಗೆ ಕೊಡಬೇಕು ಅಂತ ಒಂದು ಮನವಿಯನ್ನು ಅವರು ಇಪ್ಪತ್ತ್ಮೂರು ಇಪ್ಪತ್ತಾರು ಒಂಬತ್ತಕ್ಕೆ ಮಾಡ್ತಾರೆ, ಯಾರು ಕೃಷ್ಣನಾಯಕ್ ಅವರು. ಇದರ ಇವರ ಈ ಮನವಿಯ ಮೇರೆಗೆ ಮಾನ್ಯ ಜಿಲ್ಲಾಧಿಕಾರಿಯವರು ಮೂರು ಹತ್ತಕ್ಕೆ ಮೂರು ಹತ್ತಕ್ಕೆ ಒಂದು ಆದೇಶವನ್ನು ಮಾಡ್ತಾರೆ. ಇದು ದುರಸ್ತಿ ಮಾಡುವಂಥ ಅನಿವಾ ಈ ಹಿಂದೆ ನಿಶ್ಚಯ ನಿಶ್ಚಯಿಸಿದಂತೆ ಇದನ್ನು ದುರಸ್ತಿ ಮಾಡಬೇಕಾದಂಥ ಅನಿವಾರ್ಯತೆ ಇದೆ, ಅದನ್ನು ಮಾಡಬೇಕು. ಅಂದರೆ ಮೂರು ಹತ್ತಕ್ಕೆ ಅವರೊಂದು ಆದೇಶವನ್ನು ಮಾಡ್ತಾರೆ. ಅದರಲ್ಲಿ ದುರಸ್ತಿ ಮಾಡೋದು ಸೂಕ್ತವೆನಿಸಿ ಮೂರ್ತಿಯ ಮಾರ್ಪಾಡು ಮಾಡೋದು ಅನುಮೋದಿಸಿದ ಅನುಮೋ ಅನುಮೋದನೆಯನ್ನು ಕೊಡ್ತಾರೆ. ಇದು ಮೂರು ಹತ್ತು ಎರಡು ಸಾವಿರದ ಇಪ್ಪತ್ತ್ಮೂರಕ್ಕೆ ಆಗ್ತದೆ. ಇದರ ನಂತರ ಕಾಂಗ್ರೆಸ್ನವರು ಇದನ್ನು ತೆಗಿಲಿ ತೆಗಿಬಾರ್ದು ಅಂತ ಹೇಳುವಂಥ ದೊಡ್ಡ ದೊಡ್ಡ ಹೋರಾಟವನ್ನು ಮಾಡ್ತಾರೆ. ಅದು ಮಾ ಆಗಬಾರ್ದು, ಅದು ಸುಳ್ಳು, ಬೇರೆ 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 ವಿಚಾರಗಳನ್ನೆಲ್ಲ ಹೇಳ್ತಾರೆ. ನಾಲ್ಕನೇ ತಾರೀಕಿಗೆ ಮಾನ್ಯ ಉಸ್ತುವಾರಿ ಸಚಿವರು ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಇಲ್ಲಿಗೆ ಭೇಟಿಯನ್ನು ಕೊಡ್ತಾರೆ. ಆ ಸಂದರ್ಭದಲ್ಲಿ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಕೂಡ ಬಂದಾಗ ಜಿಲ್ಲಾ ಉಸ್ತುವಾರಿ ಸಚಿವರು ಒಂದು ನೋಟನ್ನು ಬರ್ತಾರೆ, ಒಂದು ಆದೇಶವನ್ನು ಮಾಡ್ತಾರೆ. ಸದರಿ ಕ್ಷೇತ್ರಕ್ಕೆ ಜಿಲ್ಲಾ ಉಸ್ತುವಾರಿ ಸಚಿವರು ಸದರಿ ಕ್ಷೇತ್ರಕ್ಕೆ ಭೇಟಿ ನೀಡಿ ಮೂರ್ತಿಯನ್ನು ಸಾರ್ವಜನಿಕ ಹಿತದೃಷ್ಟಿಯಿಂದ, ಪ್ರವಾಸಿಗರ ಹಿತದೃಷ್ಟಿಯಿಂದ ಸರಿಪಡಿಸಲು ತಿಳಿಸಿರ್ತಾರೆ. ಅಂದರೆ ಅವರ ಆದೇಶದ ಮೇರೆಗೆ ಮತ್ತೆ ಅಲ್ಲಿ ಲಕ್ಷಾಂತರ ಸಂಖ್ಯೆಯಲ್ಲಿ ಜಿಲ್ಲಾಧಿಕಾರಿಗಳು ನೋಟ್ ಹಾಕ್ತಾರೆ, ಲಕ್ಷಾಂತರ ಸಂಖ್ಯೆಯಲ್ಲಿ ಅಲ್ಲಿ ಪ್ರವಾಸಿಗರು ಆಗಮಿಸ್ತಾ ಇದ್ದಾರೆ, ಅದರಿಂದ ಅದರ ಅಲ್ಲಿ ಪ್ರವಾಸಿಗರನ್ನ ತಡೆ ಹಿಡಿದು ಮತ್ತೆ ಕಾಮಗಾರಿಯನ್ನು ಮಾಡಬೇಕು ಅಂತೇಳಿ ಜಿಲ್ಲಾ ಉಸ್ತುವಾರಿ ಸಚಿವರ ಆದೇಶದ ಮೇರೆಗೆ ನಮ್ಮ ಜಿಲ್ಲಾಧಿಕಾರಿಯವರು ಮತ್ತೊಮ್ಮೆ ಇವರಿಗೆ ಆದೇಶವನ್ನು ಮಾಡ್ತಾರೆ. ಇದು ಯಾವುದು ನಾಲ್ಕು ನಾಲ್ಕು ಹತ್ತನೇ ತಾರೀಕಿಗೆ ನಾಲ್ಕು ನಾಲ್ಕನೇ ತಾರೀಕು ಅಕ್ಟೋಬರ್ ನಾಲ್ಕನೇ ತಾರೀಕು ಎರಡು ಸಾವಿರದ ಇಪ್ಪತ್ತ್ಮೂರಕ್ಕೆ ಆದೇಶವನ್ನು ಮಾಡ್ತಾರೆ. ಈ ಆದೇಶದ ಮುಖಾಂತರ ಅವರಿಗೆ ಇಲ್ಲಿದೆ ನೋಡಿ, ಈ ಆದೇಶದ ಮುಖಾಂತರ ಇಪ್ಪತ್ತ ಈ ಆದೇಶದ ಮುಖಾಂತರ ಅವರಿಗೆ ಒಂದು ಇದನ್ನು ಲೆಟರ್ ಮಾಡ್ತಾರೆ ಅವರಿಗೆ, ಯಾರಿಗೆ, ಕೃಷ್ಣನಾಯ್ಕ ಅವರಿಗೆ, ಉಡುಪಿ ನಿರ್ಮಿತಿ ಕೇಂದ್ರ, ನೀವು ಆದಷ್ಟು ಬೇಗ ಇದನ್ನು ಎರಡು ತಿಂಗಳೊಳಗೆ ಕಾಮಗಾರಿಯನ್ನು ಕೈಗೆತ್ತಿಕೊಂಡು ಮುಗಿಸ್ಕೊಡ್ಬೇಕು ಅಂತ. ಈ ಆದೇಶದ ಮೇಲೆ ಈ ಆದೇಶದ ಮೇಲೆ ಏಳು ಏಳನೇ ತಾರೀಕಿಗೆ ಆದೇಶ ಮಾಡ್ತಿರುವಂಥದ್ದು, ನಾಲ್ಕನೇ ತಾರೀಕಿಗೆ ಜಿಲ್ಲಾಧಿಕಾರಿ ಬರೆಯುವಂಥದ್ದು, ಏಳನೇ ತಾರೀಕಿಗೆ ಅವರಿಗೆ ಒಂದು ಆದೇಶ ಮಾಡ್ತಾರೆ. ಯಾರಿಗೆ? ಕೃಷ್ಣನಾಯ್ಕ ಅವರಿಗೆ. ಅವ್ರದ್ದು ಕ್ರಿಶ್ ಆರ್ಟ್ ವರ್ಲ್ಡ್ ಅಂತ ಹೇಳುವ ಸಂಸ್ಥೆಗೆ ಅದ ಆದೇಶ ಮಾಡ್ತಾರೆ. ಅದನ್ನ ಮೂರ್ತಿಯನ್ನು ಆದಷ್ಟು ಬೇಗ ನೀವು ಅದನ್ನು ಕೆಲಸವನ್ನು ಪ್ರಾರಂಭ ಮಾಡಿ ಆದಷ್ಟು ಬೇಗ ಮುಕ್ತಾಯವನ್ನು ಮಾಡಿಕೊಡ್ಬೇಕು, ಎರಡು ತಿಂಗಳೊಳಗೆ ಈ ಒಂದು ಕೆಲಸವನ್ನು ಮುಕ್ತಾಯ ಮಾಡಿಕೊಡ್ಬೇಕು ಅಂತ ಆದೇಶವನ್ನು ಮಾಡ್ತಾರೆ. ಈ ಆದೇಶದ ಮೇರೆಗೆ ಅವರು ಕಾಮಗಾರಿಯನ್ನು ಕೈಗೊಳ್ತಾರೆ. ಅಲ್ಲಿನ ಮೂರ್ತಿಯ ಭಾಗವನ್ನು ಅಲ್ಲಿಂದ ತೆಗೆದು ತೆಗೆದುಕೊಳ್ಳುವಂಥ ಕೆಲಸವನ್ನು ಮಾಡ್ತಾರೆ. ತೆಗೆದುಕೊಂಡು ಹೋದ ಕೂಡಲೇ ನಮಗೆಲ್ಲ ಗೊತ್ತಿದೆ, ಕಾರ್ಕಳದ ಕಾಂಗ್ರೆಸ್ನವರಿಗೆ ಈ ಅಭಿವೃದ್ಧಿಯನ್ನು ಸಹಿಸಲಿಕ್ಕೆ ಆಗುವುದಿಲ್ಲ. ಯಾಕಂತ ಹೇಳಿದ್ರೆ ಇಷ್ಟು ಒಳ್ಳೆಯ ಪರಶುರಾಮನ ಮೂರ್ತಿ ಇಲ್ಲಿ ಹಿಂದೆ ಜಿಲ್ಲಾಧಿಕಾರಿಯವರು ಆದೇಶ ಮಾಡಿದಾಗೆ ಲಕ್ಷಾಂತರ ಲಕ್ಷಾಂತರ ಮಂದಿ ಯಾರು ನಮ್ಮ ಪ್ರವಾಸಿಗರು ಈ ಕ್ಷೇತ್ರಕ್ಕೆ ಬರ್ತಾ ಇದ್ದಾರೆ ಬೇರೆ ಬೇರೆ ರಾಜ್ಯದ ಬೇರೆ ಬೇರೆ ಭಾಗಗಳಿಂದ. ಅಂತ ಹೇಳಿದ್ರೆ ಅಷ್ಟು ಒಳ್ಳೆ ಪ್ರವಾಸಿ ತಾಣವಾಗಿ ಅದು ಅಭಿವೃದ್ಧಿ ಹೊಂದಿದೆ. ಇದನ್ನು ನೋಡಿ ಸಹಿಸಲಿಕ್ಕಾಗದಂಥ ಕಾಂಗ್ರೆಸ್ ನಮ್ಮ ಇಡೀ ಬೈಲೂರಾಗಿರ್ಬೋದು, ಕಾರ್ಕಳದಾಗಿರ್ಬೋದು, ಅವರ ಉದ್ಯಮಕ್ಕೆ ಅಷ್ಟು ಒಂದು ಪ್ರೋತ್ಸಾಹವನ್ನು ಕೊಟ್ಟಂಥ ಈ ಒಂದು ಯೋಜನೆಯನ್ನು ಹೇಗಾದರೂ ಮಾಡಿ ಮೊಟಕುಗೊಳಿಸಬೇಕು ಅಂತೇಳಿ ಯೋಜನೆ ಇಟ್ಕೊಂಡು ಇವತ್ತು ಕಾಂಗ್ರೆಸ್ ನೇರವಾಗಿ ಅಲ್ಲಿ ಪ್ರತಿಭಟನೆಯನ್ನು ಮಾಡ್ತದೆ. ಅಲ್ಲಿ ಜಿಲ್ಲಾಧಿಕಾರಿಯವರ ಆದೇಶ ಇರ್ತದೆ, ಏನಂತ ಹೇಳಿದ್ರೆ ಅಲ್ಲಿ ಯಾರೂ ಕೂಡ ಆ ನಿರ್ಬಂಧಿತ ಪ್ರದೇಶ ಅಲ್ಲಿ ಹೋಗಬಾರ್ದು ಅಂತ ಆದೇಶ ಇದ್ರೂ ಕೂಡ ಈ ಕಾಂಗ್ರೆಸ್ನವರು ಮೇಲೆ ಹೋಗಿ ಪ್ರತಿಭಟನೆಯನ್ನ ಮಾಡಿ ಅದು ಕಂಚಿನ ಮೂರ್ತಿ, ಅದು ಕಂಚಿನ ಮೂರ್ತಿ ಅಲ್ಲ, ಅದು ಫೈಬರ್ ಮೂರ್ತಿ, ಅದು ಬೇರೆ ಬೇರೆ ಮೂರ್ತಿ, ಅದು ಪ್ಲಾಸ್ಟಿಕ್ ಮೂರ್ತಿ, ಇಪ್ಪತ್ತೈದು ಕಥೆಗಳನ್ನು ಕಟ್ತಾರೆ ಅಲ್ಲಿ ಹೋಗಿ. ಅಲ್ಲಿ ಅಲ್ಲಿ ನಿರ್ಬಂಧ ಇರ್ತದೆ, ನಿರ್ಬಂಧ ಇದ್ರೂ ಕೂಡ ಅವ್ರ ಮೇಲೆ ಹೋಗಿ ಅವರು ಮಾಡ್ತಾರೆ. ಇದಕ್ಕೆ ಯಾವುದೇ ರೀತಿಯ ಜಿಲ್ಲಾಡಳಿತ ಕ್ರಮವನ್ನು ಕೂಡ ಕಾಂಗ್ರೆಸ್ನ ಕಾರ್ಯಕರ್ತರ ಮೇಲೆ ತೆಗೆದುಕೊಳ್ಳೋದಿಲ್ಲ. ಯಾಕಂತ ಹೇಳಿದ್ರೆ ಅಲ್ಲಿ ನಿರ್ಬಂಧ ಇರುವಾಗ, ಅಲ್ಲಿ ಹೋಗಬಾರ್ದು ಅಂತ ಹೇಳಿರುವಾಗ ಅಲ್ಲಿ ಯಾಕೆ ಹೋದ್ರಿ ಇವರು? ಹೋಗಬಾರ್ದು, ಹೋಗ್ಬಾ ಹೋಗದೇ ಇದ್ದಾಗ ಕ್ರಮ ಕೈಗೊಳ್ಳಬೇಕಿತ್ತು, ಕ್ರಮವನ್ನು ಕೈಗೊಳ್ಳಿಲ್ಲ ಅವರು. ಅಲ್ಲಿ ಮತ್ತೆ ಪ್ರತಿಭಟನೆಯನ್ನು ಮಾಡಿದ್ರು, ಉಳಿದ ಅರ್ಧ ಭಾಗವನ್ನು ತೆಗೆದುಕೊಂಡು ಹೋಗ್ಲಿಕ್ಕೆ ಬಿಡಲಿಲ್ಲ. ಇಷ್ಟು ಈ ಹಂತ ಹಂತದಲ್ಲಿ ಏನು ಮಾಡ್ತಾರೆ, ಇದನ್ನ ಮುಗಿ ಮುಗಿಸ್ಬೇಕು ಅಂತ ಕಾರಣಕ್ಕೆ ನಮ್ಮ ಇವರು ಯಾರು ಕೃಷ್ಣ ನಾಯಕ್, ಕೃಷ್ಣ ಆರ್ಟ್ ವರ್ಲ್ಡ್ ಇವರು, ಕ್ರಿಶ್ ಆರ್ಟ್ ವರ್ಲ್ಡ್ ಇವರು ಮಾನ್ಯ ಉಚ್ಚ ನ್ಯಾಯಾಲಯಕ್ಕೆ ಉಚ್ಚ ನ್ಯಾಯಾಲಯಕ್ಕೆ ಒಂದು ಮನವಿಯನ್ನು ಮಾಡ್ತಾರೆ. ನನಗೆ ಅಲ್ಲಿ ಭಯದ ವಾತಾವರಣ ಇದೆ, ಅಲ್ಲಿಯ ಮೂರ್ತಿಯನ್ನು ತೆಗೆದು ನನಗೆ ಮಾರ್ಪಾಟು ಮಾಡಬೇಕಿದ್ರೆ ಅಲ್ಲಿ ತಗೊಂಡು ಹೋಗಿ ನನಗೆ ಅಲ್ಲಿ ಹೋಗಬೇಕಿದ್ರೆ ಭಯದ ವಾತಾವರಣ ಇದೆ, ನನಗೆ ಅಲ್ಲಿ ಪೊಲೀಸ್ ಪ್ರೊಟೆಕ್ಷನ್ ಕೊಡಬೇಕು, ನನಗೆ ಭದ್ರತೆಯನ್ನು ಕೊಡಬೇಕು ಅಂತ ಅವರು ಉಚ್ಚ ನ್ಯಾಯಾಲಯಕ್ಕೆ ಹೋಗ್ತಾರೆ. ಉಚ್ಚ ನ್ಯಾಯಾಲಯಕ್ಕೆ ಆಗ ಇವರು ನಿರ್ಮಿತಿ ಕೇಂದ್ರವನ್ನು ರಿಟ್ ಹಾಕ್ತಾರೆ. ಏನಂತ ಹೇಳಿದ್ರೆ ನಾವು ಮಾಡೋದು ಈ ಕಾಮಗಾರಿಯನ್ನು ಅವ್ರಿಗೆ ಈ ಹಿಂದೆ ನಾವು ಟೆಂಡರ್ ಕಾಮಗಾರಿ ಆದೇಶ ಕೊಟ್ಟಿದ್ದೇವೆ, ಆದರೆ ಈ ಹಿಂದಿನ ದರದ ಪಟ್ಟಿಯಲ್ಲಿ, ಈ ಹಿಂದೆ ಏನು ಆದೇಶ ಕೊಟ್ಟಿದ್ದಾರೆ ದರ ಪಟ್ಟಿಯಲ್ಲಿ ಮತ್ತು ನಾಲ್ಕು ತಿಂಗಳ ಒಳಗೆ ಕಾಮಗಾರಿಯನ್ನು ಮುಗಿಸಿದರೆ ನಮ್ಮ ಅಭ್ಯಂತರ ಇಲ್ಲ, ಮಾಡ್ಬೋದು ಅಂತ. ಅದಕ್ಕೆ ಮೊನ್ನೆ ಇಪ್ಪತ್ತ ಆರನೇ ತಾರೀಕಿಗೆ ಮಾನ್ಯ ಉಚ್ಚ ನ್ಯಾಯಾಲಯ ಒಂದು ಆದೇಶವನ್ನು ಕೊಡ್ತದೆ. ಏನಂತ ಹೇಳಿದ್ರೆ ಈ ಕಾಮಗಾರಿಯನ್ನ ಈ ಕಾಮಗಾರಿಯನ್ನ ಇಂದಿನಿಂದ ಅಂದರೆ ಇಪ್ಪತ್ತ ಮೊನ್ನೆ ಇಪ್ಪತ್ತ ನಾಲ್ಕನೇ ತಾರೀಕಿಗೆ ಆದೇಶ ಮಾಡ್ತದೆ. ಇಂದಿನಿಂದ ಹದಿನಾಲ್ಕು ದಿನಗಳ ದಿನಗಳ ಒಳಗೆ, ಎರಡು ವಾರದ ಒಳಗೆ, ಹದಿನಾಲ್ಕು ದಿನಗಳ ಒಳಗೆ ಕಾರ್ಯ ಅಲ್ಲಿಂದ ಕಾಮಗಾರಿನ ಪ್ರಾರಂಭ ಮಾಡಬೇಕು, ಮತ್ತೆ ನಾಲ್ಕು ತಿಂಗಳ ಒಳಗೆ ಕಾಮಗಾರಿಯನ್ನು ಮುಕ್ತಾಯ ಮಾಡಿಕೊಡ್ಬೇಕು ಅಂತ ಆದೇಶವನ್ನು ಕೊಡ್ತದೆ. ಈ ಆದೇಶದ ಮುಖಾಂತರ ಮೊನ್ನೆ ನಿನ್ನೆ ಒಂದು ಎರಡು ಮೂರನೇ ತಾರೀಕಿಗೆ ಮೂರನೇ ತಾರೀಕಿಗೆ ಬೆಳಿಗ್ಗೆ ನಿರ್ಮಿತಿ ಕೇಂದ್ರ ಮತ್ತು ಕ್ರಿಶ್ ಆರ್ಟ್ ವರ್ಲ್ಡ್ನವರು ಅಲ್ಲಿ ಕೆಲಸವನ್ನು ಮಾಡಬೇಕು, ಪ್ರಾರಂಭ ಮಾಡಬೇಕು ಅಂತ ಯೋಚನೆಯನ್ನು ಮಾಡ್ತಾರೆ. ಈ ಇದನ್ನು ಇದು ಅಧಿಕಾರಿಗಳ ಮುಖಾಂತರನೋ ಈ ಕಾಂಗ್ರೆಸ್ ನಾಯಕರಿಗೆ ಗೊತ್ತಾದ ಕೂಡಲೇ ಈ ಕಾಂಗ್ರೆಸ್ ನಾಯಕರು ಏನು ಮಾಡ್ತಾರೆ ಅಂದ್ರೆ ರಾತ್ರಿ ಎರಡು ಗಂಟೆಗೆ ರಾತ್ರಿ ಎರಡು ಗಂಟೆಗೆ ಹೋಗಿ ಅಲ್ಲಿ ಮಣ್ಣನ್ನು ಹಾಕ್ತಾರೆ. ಯಾವುದು ಪರಶುರಾಮನ ಬೆಟ್ಟಕ್ಕೆ ಹೋಗುವಂತ ಮೇಲೆ ಹೋಗುವಂತ ರಸ್ತೆಗೆ ಹತ್ತು ಲೋಡ್ ಮಣ್ಣನ್ನು ರಾತ್ರಿ ಎರಡು ಗಂಟೆ ರಾತ್ರಿಗೆ ಮಣ್ಣು ತಂದು ಹಾಕ್ತಾರೆ. ಅಂದ್ರೆ ಇವರ ಇವರಿಗೆ ಅಲ್ಲಿ ಅದು ಆಗಬಾರ್ದು ಅಂತ ಹೇಳುವಂತ ಉದ್ದೇಶ ಅಷ್ಟೇ. ಇದು ಕೋರ್ಟ್ ಆರ್ಡರ್ ಮಾಡಿದೆ, ಮಾನ್ಯ ಉಚ್ಚ ನ್ಯಾಯಾಲಯ ಆರ್ಡರ್ ಮಾಡಿದೆ, ಅಲ್ಲಿ ಕಾಮಗಾರಿ ಆಗಬೇಕು, ಆದಷ್ಟು ಬೇಗ ಈ ಒಂದು ಸರ್ಕಾರಿ ಯೋಜನೆ ಪೂರ್ಣಗೊಂಡು ಸಾರ್ವಜನಿಕರಿಗೆ ಲಭ್ಯ ಲಭ್ಯ ಆಗಬೇಕು ಅಂತ ಹೇಳುವಂತಹ ಒಂದು ಆದೇಶವನ್ನ ಮಾನ್ಯ ಉಚ್ಚ ನ್ಯಾಯಾಲಯ ಕೊಟ್ಟರೂ ಕೂಡ ಈ ಕಾಂಗ್ರೆಸ್ನ ಪುಡಾರಿಗಳು ಹೋಗಿ ಅಲ್ಲಿ ಹತ್ತು ಲೋಡ್ ಮಣ್ಣು ತೆಗೆದುಕೊಂಡು ಹಾಕಿ ಯಾರು ಕೂಡ ಮೇಲೆ ಹೋಗದಾಗೆ ಅಡ್ಡವನ್ನ ಹಾಕ್ತಾರೆ. ಅಂತ ಹೇಳಿದ್ರೆ ಇವರಿಗೆ ಯಾರು ಇವರಿಗೆ ಆಗ್ಬೇಕಾಗಿರುವಂಥದ್ದು ಇಷ್ಟೇ. ಇವರಿಗೆ ಪರಶುರಾಮ ಥೀಮ್ ಅಭಿವೃದ್ಧಿ ಮಾಡಲಿಕ್ಕೆ ಪ್ರಯತ್ನವನ್ನ ಮಾಡಿ, ಕಾರ್ಕಳದ ಸಮಗ್ರ ಅಭಿವೃದ್ಧಿ ಆಗಲಿಕ್ಕೆ ನೀವು ಸಹಕಾರವನ್ನ ಮಾಡಿ. ಅದು ಬಿಟ್ಟು ಈ ತರ ಅಪಹಾಸ್ಯ ಮಾಡುವಂಥದ್ದು. ನೀವು ಹಿಂದೆ ಕಾಂಗ್ರೆಸ್ನ ಬಿ ಟೀಮ್ನ ಮುಖಾಂತರ ನಮ್ಮ ಎಣ್ಣೆಹೊಳೆ ಡ್ಯಾಮ್ನಲ್ಲಿ ಕ್ರಿಕೆಟ್ ಅನ್ನು ಆಡಿದ್ರಿ. ಇವತ್ತು ಈ ಸಲ ಬೇಸಿಗೆಗಾಲ, ಬಹುಶಃ ಇವು ಈ ಈ ವರ್ಷದಷ್ಟು ಬೇಸಿಗೆಗಾಲ ಹಿಂದೆ ಹಿಂದೆ ಎಂದು ಕಂಡರಿಯದ ಬೇಸಿಗೆ ಬೇಸಿಗೆ ಬರಗಾಲ ಇವತ್ತಿದೆ. ಈ ಸಂದರ್ಭದಲ್ಲೂ ಕೂಡ ಅಲ್ಲಿ ನೀರಿದೆ, ಬೇಕಾದ್ರೆ ಹೋಗಿ ಇಳಿದು ನೋಡ್ಬೋದು ನೀವು, ನೀವು ನೋಡುತ್ತೀರಾ ಇಲ್ವಾ ಅಂತ. ಅಷ್ಟು ಒಳ್ಳೆ ನೀರಿದೆ. ಇವತ್ತು ಆ ಸುತ್ತಮುತ್ತಲಿನ ಎಲ್ಲ ರೈತರಿಗೆ ಕೂಡ ಅದು ಉಪಯೋಗ ಉಪಯುಕ್ತ ಉಪಯೋಗ ಆಗ್ತಾ ಇದೆ. ಅದರಿಂದ ನೀವು ಅಪಹಾಸ್ಯವನ್ನ ಮಾತ್ರ ಮಾಡುವಂಥದ್ದು, ನಿಮ್ಮಲ್ಲಿ ಯಾವುದೇ ರೀತಿಯ ಕಾಮಗಾರಿಗಳನ್ನ, ಶಾಶ್ವತ ಕಾಮಗಾರಿಗಳನ್ನ ಅಥವಾ ಕಾರ್ಕಳಕ್ಕೆ ಪ್ರವಾಸೋದ್ಯಮವನ್ನ ಅಭಿವೃದ್ಧಿ ಮಾಡುವಂಥ ಯಾವ ವಿಚಾರ ಕೂಡ ನಿಮ್ಮಲ್ಲಿಲ್ಲ. ಅದರಿಂದ ನಾವು ಆಗ್ರಹವನ್ನ ಮಾಡ್ತಾ ಇದ್ದೇವೆ. ಇವತ್ತು ಜಿಲ್ಲಾಧಿಕಾರಿಗಳು ನಿನ್ನೆ ಗೊತ್ತಿಲ್ಲ, ಇವತ್ತು ಪತ್ರಿಕೆ ಪತ್ರಿಕೆಯಲ್ಲಿ ನೋಡಿದೆ, ನಿನ್ನೆ ಹೈಕೋರ್ಟ್ ಆದೇಶ ಮಾಡಿದ್ರು ಕೂಡ ಇವತ್ತು ಜಿಲ್ಲಾಧಿಕಾರಿಗಳು ತಡೆ ಹಿಡಿದಿದ್ದಾರೆ ಅಂತ ಹೇಳುವಂತ ವಿಚಾರ ಪತ್ರಿಕೆಗಳಲ್ಲಿ ಬಂದಿದೆ. ಆದ್ರಿಂದ ಜಿಲ್ಲಾಧಿಕಾರಿಗಳಿಗೂ ಕೂಡ ನಾವು ಈ ಸಂದರ್ಭದಲ್ಲಿ ನಾಳೆ ನಾಳೆ ಮನವಿಯನ್ನ ಕೂಡ ಕೊಡ್ಲಿಕ್ಕಿದ್ದೇವೆ. ಈ ಈ ಸಂದರ್ಭದಲ್ಲಿ ಸರ್ಕಾರಕ್ಕೆ ಕೂಡ ಆಗ್ರಹವನ್ನ ಮಾಡ್ತೇವೆ. ಏನಂತ ಹೇಳಿದ್ರೆ ಆದಷ್ಟು ಬೇಗ ಈ ಕಾಮಗಾರಿಯನ್ನ ಪ್ರಾರಂಭ ಮಾಡಬೇಕು. ಅಂದ್ರೆ ಎರಡು ದಿವಸ ಅವಕಾಶ ಸಮಯ ಇರುವಂಥದ್ದಿಲ್ಲ, ಎರಡು ದಿವಸ ಕಾಮಗಾರಿನ ಪ್ರಾರಂಭ ಮಾಡಿ ಆದಷ್ಟು ಸರ್ಕಾರದ ಯಾವ ಆಶಯ ಇದೆ, ಕೋರ್ಟ್ನ ಯಾವ ಆಶಯ ಇದೆ, ಆ ಆಶಯಕ್ಕೆ ತಕ್ಕಂತೆ ಕೆಲಸ ಕೂಡ ಆಗಬೇಕು. ಇಲ್ಲ ಅಂತ ಹೇಳಿದ್ರೆ ನಾವು ನಾಳೆ ಜಿಲ್ಲಾಧಿಕಾರಿಯವರನ್ನ ಕೂಡ ನಾವೆಲ್ಲರೂ ಕೂಡ ಪ್ರಮುಖರು ಹೋಗಿ ಜಿಲ್ಲಾಧಿಕಾರಿಯವರನ್ನ ಭೇಟಿ ಮಾಡಲಿಕ್ಕಿದ್ದೇವೆ. ಈ ಕಾಮಗಾರಿ ಯಾವುದೇ ಕಾರಣಕ್ಕೆ ನಿಲ್ಲಕ್ಕೆ ಅವಕಾಶವನ್ನು ಮಾಡಿಕೊಡ್ಬಾರ್ದು. ಮತ್ತೊಂದು ಸಲ ಯಾವ ಪರಶುರಾಮ ಮೂರ್ತಿ ಬೈಲೂರಲ್ಲಿ ಪ್ರತಿಷ್ಠಾಪನೆ ಆಗಬೇಕು, ಮತ್ತೆ ಇಡೀ ಬೈಲೂರಿನ ಕಾರ್ಕಳದ ಸಮಗ್ರ ಜನತೆಗೆ ಅದೊಂದು ಪ್ರವಾಸೋದ್ಯಮ ಕೇಂದ್ರವಾಗಿ ಅಭಿವೃದ್ಧಿ ಆಗಬೇಕು ಅಂತ ಹೇಳುವಂಥದ್ದು ಈ ಸಂದರ್ಭದಲ್ಲಿ ಸರ್ಕಾರ ಕೂಡ ಆಗ್ರಹವನ್ನು ಮಾಡ್ತೇವೆ.